ಅಣ್ಣ, ಯಾವ್ದು ಬಂದ್ರಿ ಜಾತ್ರೆಗೆ?
ಇವತ್ ಬೆಳಿಗ್ಗೆ ಅಣ್ಣ.
ಇವತ್ತು ಬೆಳಗ್ಗೆ ಬಂದಿದ್ದೀರಾ?
ಹಾ,
ಅಣ್ಣ, ಎಷ್ಟು ವರ್ಷದಿಂದ ನೀವು ಹಳ್ಳಿಕಾರ್ ತಳಿಗಳನ್ನ ಕಟ್ಕೊಂಡ್ ಬರ್ತಾ ಇದ್ದೀರಾ?
ಹಳ್ಳಿ ಕಾರ್ಗಳು ನಮ್ ತಾತ ಮುತ್ತಾತ ಇಂದು ಕಟ್ತಾ ಇದೀವಿ.
ಹಿಂದೂ ಜನ ಪರಿಚಯ ಇದ್ದೀರಾ ನೀವು?
ನಾವು ಕಟ್ತಿರೋ, ಈಗ ನಾವು ಕಟ್ತಾ ಇದೀವಿ. ಇವು ನಮ್ ಫ್ರೆಂಡು ಮೋದೂರ್ ಸಂತೋಷ್ ಅಣ್ಣ ನಾವು.
ಹಾ, ನಿಮ್ ಫ್ರೆಂಡ್ ಅವು ಅಂದ್ರೆ ಇನ್ನೊಂದ್ ಜೊತೆ ನೀವು ಮೂರ್ ಜೊತೆನಾ?
ಹ್ಮ್. ಮೋದೂರ್ ಸಂತೋಷ್ ಅಣ್ಣ ನಮ್ ಗುರುಗಳು. ಮೂರ್ ಜೊತೆನೆ. ಹಾ.
ಅಣ್ಣ, ಈಗ ಹಳ್ಳಿಕಾರ್ ತಳಿಗಳಲ್ಲಿ ಸುಳಿಗಳನ್ನ ನೋಡ್ತಾರೆ, ಏನೇನ್ ಸುಳಿ ಇರ್ಬೇಕು, ಏನೇನ್ ಸುಳಿ ಇರ್ಬಾರ್ದು?
ಹ್ಮ್. ಏನೇನ್ ಸುಳಿ ಅಂದ್ರೆ ಇದು ನಾಮ ಸುಳಿ, ಹ ಇದೊಂದು ಇದೊಂದು ಅದೇ ಸುಳಿ.
ಹಾ ಹಾ ಹಾ
ಆ ಮೂರ್ ಸುಳಿ ಇದ್ದೆ, ಯಾವ ಇದಿಲ್ಲ.
ಹಾ ಅಯ್ಯ ಅಂತಾರೆ.
ಇಲ್ಲೆಲ್ಲ ಇದೆ ಇದು.
ಈಗ ಮಕ್ಕದ ಮೇಲೆ ಅಡ್ನಮ್ಮ ಬರ್ಬಾರ್ದು ಅಂತ ಅಂತಂತಾರೆ.
ಆ ಇದೊಂದೇ ಇದೊಂದಿದ್ದೆ, ಯಾವ್ದು ತಪ್ಪೇನಿಲ್ಲ ಅಂತ, ತಪ್ಪಿಲ್ಲ.
ಹಾ, ಯಾವ್ದು ತಪ್ಪೇನಿಲ್ಲ ಅಂತನಾ? ಅಣ್ಣ, ಈಗ ಈ ತಂದಿರ ಅಂತಂದ್ರೆ ಹಳ್ಳಿಕಾರ್ ತಳಿ ತಳಿಗಳ ಬೆಲೆ ಏನ್ ಹೇಳ್ತಾ ಇದೀರಾ ನೀವು? ರೇಟ್ ಏನ್ ಹೇಳ್ತಿದ್ದೀರಾ?
ಹಳ್ಳಿಕಾರು ಉಳಿಸ್ಬೇಕು, ಬೆಳೆಸ್ಬೇಕು.
ಹಾ ಹಾ ಹಾ
ನಾವ್ ಹೇಳ್ತಿರೋದು ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ. ಎಲ್ಲೆಲ್ಲೋ ಹೋಗಿ ಖರ್ಚು ಮಾಡೋದ, ಯಾವ್ದೋ ಎಣ್ಣೆ ಕುಡ್ದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಖರ್ಚು ಮಾಡೋದ, ಇವು ಬೆಳೆಸಿ. ಬಸವಣ್ಣ ಮನೇಲಿ ಎಷ್ಟೇ ಸಾಕಾಗೋದು, ಬಸವಣ್ಣ ನೋಡ್ದೆ ಚೆನ್ನಾಗಿರ್ತದೆ.
ನಾನು ನಿಮ್ ಮಾತು ಕೇಳಿ ನನಗೆ ತುಂಬಾ ಖುಷಿ ಐತೆ, ಯಾಕಂದ್ರೆ ನೀವು ಹಳ್ಳಿಕಾರ್ ಮೇಲೆ ಇಟ್ಟಿರೋ ಪ್ರೀತಿ ತುಂಬಾ ದೊಡ್ಡದಾಗಿದೆ.
ಹಳ್ಳಿ ಕಾರು ಅಂದ್ರೆ ಪ್ರಾಣ ಬೇಕಾದ್ರೂ ಕೊಡ್ತೀನಿ ನಾನು.
ಹ್ಮ್
ಯಾರೇ ಬೆಳೆಸಿ ಹೋಗಿ ಒಳ್ಳೇದಲ್ಲಿ ಅವನ್ಗೆ ಬೆಳ್ದಿರನ್ ಸಾಕಿರನ್ಗೆ ಒಂದ್ ಧೈರ್ಯ ಕೊಡಿ, ಸಾಕ್ಲಿ, ಹಂಗ್ ಬೆಳ್ಸಿ. ಈಗ ಎಲ್ಲೋ ಹೋಗೋದು ಒಂದ್ ಐನೂರು ಸಾವಿರ ಎಣ್ಣೆ ಕುಡ್ಕೊಂಡು ಎರಡ್ ಸಾವಿರ ಮೂರ್ ಸಾವಿರ ಎಣ್ಣೆ ಕುಡಿತಿದ್ರಿ, ಅದೇ ಎರಡ್ ಸಾವಿರ ಮೂರ್ ಸಾವಿರ ಹಿಂಡಿ ತಂದ್ ಹಾಕಿ ಮನೇಲಿ ಸಾಕಿ ತಂದೆ ತಾಯಿಗೆ ಒಳ್ಳೆ ಹೆಸರು ಆಯ್ತದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಆಗ್ಲಿ ಅಣ್ಣ, ಬಸಪ್ಪನ ಗೊಂತಲ್ಲಿ ನಿಂತಿದ್ದೀನಿ, ಮಾತು ಕೇಳ್ಬಾರ್ದು ನಾನು ನಿಮ್ನ, ಬೇಜಾರಾಗ್ಬೋದು ನಿಮ್ಗೂ.
ಹ್ಮ್, ಹೇಳಿ.
ಇಷ್ಟು ವರ್ಷದಿಂದ ಕಟ್ಕೊಂಡ್ ಬರ್ತಿದ್ದೀರಾ, ಸಾಕಪ್ಪ ಎತ್ಸವಾಸ ಬಿಟ್ಬಿಡೋಣ, ಕಟ್ಟೋದ್ ಬೇಡ, ನಿಲ್ಸ್ಬಿಡದ.
ಹ್ಮ್, ಅದು ಮನ್ಸಲ್ಲೇ ಹುಟ್ಟಿಲ್ಲ. ಇನ್ನು ಮುಂದೆ ಬೆಳಿಬೇಕು ಅಂತಾನೆ ಕಟ್ಬೇಕು ಅಂತಾನೆ ಹೊರತು ಇವಾಗ ಸಣ್ಣ ಕಟ್ತೆ ನಾಳೆ ದೊಡ್ಡ ಕಟ್ಬೇಕು ಅಂತಾರೆ ಹೊರತು ಅದು ನಿಲ್ಸ್ಬಿಡೋಣ ಸವಾಸನೆ ಬೇಡ ಅಂತ ಇಲ್ಲಿವರೆಗೂ ಹಂಗ ಅಂದಿಲ್ಲ.
ಹಾ ಹಾ
ಮಾಡಕ್ ಆಗೋದ್ರ ಆತರ ಅಂದಿರ್ಬೋದು.
ಹಾ ಆಗ್ಲಿ ಅಣ್ಣ. ಅಣ್ಣ, ಇನ್ನೊಂದ್ ಮಾತೇನಪ್ಪಾ ಅಂತಂತಂದ್ರೆ, ಈಗ ಸೋಕಿಗೆ ಸೋಕಿ ಕಟ್ತಾವ್ರೆ ಎತ್ಕೊಳ್ನ, ಅವರಿಂದ ಸಣ್ಣ ರೈತರುಗಳಿಗೆ ಎತ್ಕೊಳ್ನ ತೆಗಿಯಕ್ ಇಲ್ಲ, ಉಳುಮೆ ದನಗಳನ್ನ ತಂದು ಕಟ್ಟಕ್ ಆಗ್ತಿಲ್ಲ ಅಂತ ತುಂಬಾ ಜನ ಹೇಳ್ತಾರೆ.
ಹ್ಮ್, ಅವ್ರ ತಕ ನಾನ್ ಲೆಕ್ಕಾಚಾರದಲ್ಲಿ ಅದು ತಪ್ಪು.
ಹಾ ಹಾ ಹಾ
ಈಗ ಅವ್ರ ತಕ್ಕಾಗ ಅವ್ರು ತಕರ್ಬೋದು, ನಮ್ ತಕ್ಕಂಗ್ ನಾವ್ ತಕರ್ಬೇಕು ಸರ್. ಈಗ ಅವರು ಏನೋ ಜಾಸ್ತಿ ದುಡ್ಡು ಕೊಟ್ಬಿಟ್ರು ನಾವ್ ಬಡವ್ರು ಏನ್ ತಗೊಳ್ಳೋದು ಅನ್ನೋದ ಸಣ್ಣ ತಕೊಂಡ್ ಬೆಳೆಸಿ, ಸಣ್ಣ ತಕೊಂಡು ದೊಡ್ಡದ್ ಮಾಡಿ, ಆಗ ದುಡ್ಡಾಗುತ್ತೆ.
ಹಾ ಸಣ್ಣ ಸಣ್ಣ ಅಣ್ಣ, ಅದೇ ಅದೇ ಕೇಳಿದ್ ನಾನು, ಈಗ ಸಣ್ಣ ಕರುಗಳಿಗೂ ಅಷ್ಟೇ ಹೇಳ್ತಿದಾರಲ್ಲ.
ಅದ್ಬಿಟ್ಟು ಈಗ ಈಗ ಹತ್ ಲಕ್ಷ ಐದ್ ಲಕ್ಷಕ್ಕೆ ಒಂದೇ ದಪ್ಪ ಹೋದಾಗ ಬಡವರು ತಗೊಳಕ್ ಆಗಲ್ಲ.
ಹ್ಮ್
ಸಣ್ಣದ್ರಿಂದ ತಕೊಂಡು ದೊಡ್ಡದ್ ಮಾಡ್ಕೊಳ್ಳಿ, ಆಗ ನಿಮ್ಗೆ ಧೈರ್ಯ ಬರ್ತದೆ.
ಹಾ
ಅದು ನಾನು ಹೇಳೋದು.
ಅದ್ನೇ ಹೇಳ್ತಾ ಇರೋದವ್ರು ಒಂದು ಸಣ್ಣ ಕರು ಹಿಡ್ಕತೀನಿ ಅಂತಂದ್ರು ಎರಡ್ ಲಕ್ಷ ಹೇಳ್ತಾರೆ, ಮೂರ್ ಲಕ್ಷ ಹೇಳ್ತಾರೆ, ಆ ರೀತಿ ಹೇಳ್ತಿದಾರಲ್ಲ.
ಇಲ್ಲ, ಒಂದ್ ತಕ್ಕೊಟ್ಟಿಗೆ ನಮ್ಗೆ ಆದಷ್ಟು ನಿಮ್ ದುಡ್ಡಿಗೆ ಐವತ್ ಸಾವಿರಕ್ಕೂ ದಾಖಲ ಸಿಗ್ತವೆ.
ಹಾ
ತಕೊಂಡು ಅದ ಬೆಳೆಸ್ಕೊಂಡು ದೊಡ್ಡದ್ ಮಾಡ್ಕೊಂಡು ಅದ್ರ ಮೇಲೆ ಇರೋ ಕೆಪಾಸಿಟಿ ಈ ಕರ ತಗೊಳ್ಳೋಣ, ದೊಡ್ಡದಕ್ ಹೋಗ್ಬೇಡ.
ಹಾ
ಕಾಲು ನಮ್ಗೆ ಹಾಸಿಗೆ ಎಷ್ಟಾದ್ರೆ ಅಷ್ಟಕ್ಕೆ ಸಾಚ್ಬೇಕು.
ಹಾ
ಈಗ ಕಟ್ಟಿದ್ದಾರೆ ದೊಡ್ಡದ ಹಂಗಂದ್ಬಿಟ್ಟು ನಾವು ದೊಡ್ಡನೇ ತಗೊಳ್ಳುವ ಅಂತಲ್ಲ. ಇನ್ನು ಮೂರ್ ವರ್ಷಕ್ಕಾಗಿ ಅದೇ ಬೆಲೆ ಇರ್ತದೆ. ಹಳ್ಳಿ ಕಾರ್ಗೆ ಇನ್ನು ಹತ್ತು ವರ್ಷ ಅದು ಬೆಲೆ ಇದ್ದೇ ಇರ್ತದೆ. ಬೆಳೆಸ್ಬೇಕು, ಉಳಿಸ್ಬೇಕು ಅಷ್ಟೇ ನಮ್ದು.
ಆಯ್ತು ಅಣ್ಣ, ನಿಮ್ಮಿಂದ ತಳಿ ಹಳ್ಳಿಕಾರ್ ತಳಿ ಉಳಿಲಿ.
ಹಾ,
ಮತ್ತೆ ಅಣ್ಣ, ಈಗ ಇವುಗಳ ಆಹಾರ ಕ್ರಮ ಏನಿರ್ಬೋದು, ಏನೇನ್ ಕೊಡ್ತಾ ಇದ್ದೀರಾ?
ಏನು ರವೆ ಬೂಸ, ಕಡಲೆ ಬೂಸ, ಹಿಂಡಿ, ಹಾಲು, ಮೊಟ್ಟೆ ಎಲ್ಲಾನು.
ಹಾ ಹಾ Thanks ಅಣ್ಣ, ಹಳ್ಳಿಕಾರ್ ತಳಿನ ಉಳಿಸ್ತಾ ಇದ್ದೀರಾ, ಇದೇ ರೀತಿ ಮುಂದಕ್ಕೂ ಉಳಿಲಿ ಬೆಳೀಲಿ ಅಂತ ಕೇಳ್ಕೊತೀನಿ ಅಣ್ಣ.
ಹಾ, ಹಳ್ಳಿ ಕಾರ್ ಬೆಳೀಲಿ, ಹಳ್ಳಿ ಕಾರ್ ಉಳಿಲಿ, ಹಳ್ಳಿ ಕಾರ್ ಬೆಳೀಲಿ, ಜೈ ಹಳ್ಳಿ ಕಾರ್.
ಹಾ thanks ಅಣ್ಣ. ಹಾ ಕರುಗಳನ್ನ ಹೇಳ
ಜಾಸ್ತಿ ಮಾತಾಡಂಗಿಲ್ಲ.
ಇದ್ರವ
ಈಗ ಮನೆ.
ಆಲೆ ಆಲೆ.
ನಮಸ್ಕಾರ ಅಣ್ಣ.
ನಮಸ್ಕಾರ ಹೇಳಿ.
ಅಣ್ಣ, ಯಾವತ್ತು ಬಂದ್ರಿ ಜಾತ್ರೆಗೆ?
ಜಾತ್ರೆಗೆ ಅಣ್ಣ ಬೆಳಿಗ್ಗೆ ಬಂದು.
ಬೆಳಗ್ಗೆ ಬಂದ್ರಾ ಅಣ್ಣ?
ಹಾ,
ಎಷ್ಟು ವರ್ಷದಿಂದ ಹಳ್ಳಿಕಾರ್ ತಳಿಗಳನ್ನ ಕಟ್ಕೊ ಬರ್ತಿದ್ದೀರಾ ನೀವು?
ನಮ್ಮ ಅಪ್ಪನ ಕಾಲದಿಂದ ಕಟ್ಟಿದ್ರು ಅಣ್ಣ.
ಹಾ
ನಾವು ಬೆಂಗಳೂರು ಅಲ್ಲಿ ಇಲ್ಲಿ ಇದ್ದು ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಬೆಂಗಳೂರು ಇದ್ದು ಹಳ್ಳಿಕಾರ್ ಬೆಳೆಸ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು ಅಂತ ಬಂದು ಕೆಲಸಗಳು ರಜಾ ಹಾಕೊಂಡು ಎತ್ತೊಂದು ಎತ್ತ ಮೇಲೆ ಬಂದಿದ್ವಿ ಹಳ್ಳಿಕಾರ್ ಉಳಿಸ್ಬೇಕು.
ಹಾ ಆ, ಆಗ್ಲಿ ಅಣ್ಣ, ಹಳ್ಳಿಕಾರ್ ತ- ಮೇಲೆ ಇಟ್ಟಿರೋಂಥ ಪ್ರೀತಿ ತುಂಬಾ ನೋಡಿ ನಮ್ಗೆ ತುಂಬಾ ಇಷ್ಟ ಆಯ್ತು.
ಹ್ಮ್
ಮತ್ತೆ ಈಗ ಏನಪ್ಪ ಹೇಳ್ತಿದ್ದಾರೆ ಅಂತಂತಂದ್ರೆ, ಅಣ್ಣರು ಹೇಳಿದ್ರು, ಈಗ ಕೇಳ್ದೆ ಅವ್ರನ್ನ, ಈಗ ಸೋಕಿಗೆ ಎತ್ಕಟ್ಟೋರಿಂದ ಸಣ್ಣ ರೈತರುಗಳಿಗೆ ಎತ್ ತೆಗಿಯಕ್ ಆಯ್ತಿಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ ಸರ್, ರೈತರು ತೆಗೆಯವು ಇದಾವೆ, ಎತ್ಕೊಳ್ಳಿಲ್ಲ ಅಂತಲ್ಲ. ರೈತರು ತಗೊಳ್ಳೋವೆ, ಹಾ ಸೋಕಿಗೆ ತಗೊಳ್ಳೋ ಎತ್ಕೊಳ್ಳವೆ, ರೈತರು ಕಟ್ಟೋ ಎತ್ತವೆ.
ಹಾ,
ಅವ್ರ ಕಾನ್ಸನ್ ಮೇಲೆ ರೈತ ತೆಗಿಬೋದು.
ಅವ್ರವ್ರು ತೆಗಿಬೋದು. ಆಗ್ಲಿ, ಈಗ ಈ ತಂದಿರೋ ಅಂತ ಎತ್ಕೊಳ್ಳಿ ಎಷ್ಟಲ್ಲ
ಅಣ್ಣ. ಇದು ಕೆಡಗದೆ ಇನ್ನೂ ಅದು ಇನ್ನೂ ಅಲ್ಲಿ ಕೆಡಗಿಲ್ಲ. ಇದು ಎರಡೆಲ್ಲ ಕೆಡಗದೆ, ಅವ್ನು ಇನ್ನೂ ಕೆಡಗಿಲ್ಲ, ಅದು ಇನ್ನೂ ಆಗಿಲ್ಲ ಅದು.
ಹ್ಮ್ ಇನ್ನೆಲ್ಲ ಆಗಿಲ್ವಾ? ಆ, ಕೆಲ್ಸ ಗಾಡಿ ಕೆಲ್ಸ
ಕೆಲ್ಸ ಕೆಲ್ಸ ಅಣ್ಣ, ಅವರು ಸೋಕಿಗೆ ಏನ್ ಸಾಕೊಂಡಿದ್ರು, ನಾವು ನಗಂತೂ ಹಾಕಿಲ್ಲ. ಶೋಕಿ ಏನ್ ಸೋಕಿ ತಗೊಂಡು ಮೆರವಣಿಗೆ ಮಾಡಿ ಕರ್ಕೊಂಡ್ ಬಂದಿದ್ವಿ ಜಾತ್ರೆಗೆ.
ಹಾ, ಮೆರವಣಿಗೆಗೆ ಇಟ್ಟಿದ್ದೀರಾ?
ಹ್ಮ್ ಅದ
ಹಾ, ಈಗ ಆಹಾರ ಕ್ರಮ ಏನೇನ್ ಇರ್ಬೋದು?
ಏನಣ್ಣ?
ಆಹಾರ ಏನೇನ್ ಕೊಡ್ತೀರಾ ಫುಡ್ಡು?
ಆಹಾರ ನಾವು ಬೆಳಿಗ್ಗೆ ಫುಡ್ ರವೆ ಬೂಸ, ಆ ಹಾಲು, ಮೊಟ್ಟೆ ಮತ್ತೆ ಬೆಣ್ಣೆ ಕೊಡ್ತೀವಿ.
ಹಾ ಹಾ
ಆಮೇಲೆ ರವೆ ಬೂಸ ಬಿಟ್ರೆ ಇನ್ನೇನು ಕೊಡಲ್ಲ. ರವೆ ಬೂಸ, ಹಾಲು, ಮೊಟ್ಟೆ, ಬೆಣ್ಣೆ.
ಹಾ, ಬೆಣ್ಣೆ ಅಷ್ಟೇ ಅಣ್ಣ. ಸುಳಿಗಳಲ್ಲಿ ಅಂತ ಬಂದ್ರೆ?
ಸುಳಿ ಇಳಿ ಏನು ಇಲ್ಲ ಅಣ್ಣ. ಸುಳಿ ಆಗ್ಲಿ ಪನ್ನಾಗ್ಲಿ ಹಳ್ಳು ಕಡೆ ಅದು ಕಡೆ ಈ ಕೆಡಗತ್ತು ಎಡಲ್ ಕೆಡಗದು, ಇದು ಅದು ಕೆಡಗಿಲ್ಲ.
ಹಾ, ಸು- ಆ, ಸುಳಿಗಳ ಏನೇನ್ ನೋಡ್ಬೇಕು?
ಸು ಸುಳಿಗಳು ಹಣ ಬಂದು ನೋಡಿ, ಈಗ ಸುಳಿಗಳು ನೋಡ್ತಾರೆ ಬಂಡ ಮೇಲೆ ಇರೋದು.
ಹಾ
ಸುಳಿ ಒಂದು ಇರುಳು ಸುಳಿ ನೋಡ್ತಾರೆ ಈ ಕಡೆ ಒಂದು.
ಹಾ
ಬೆಲೆ ಹಣ ಮೂರುವರೆ. ಆ ಸುಳಿಗಳು ನೋಡ್ತಾರೆ ಅಣ್ಣ.
ಹಾ
ನೋಡಿ, ಯಾವ್ದು ಇದಾಗ್ಲಿ ಯಾವ್ದು ಸುಳಿಗಳು ಸಹ ಯಾವ್ದಿಲ್ಲ.
ಹಾ,
ಎಲ್ಲ ಚೆಕ್ ಮಾಡಿ ನಾವು ಸೋಕಿದಾರರು ಇಟ್ಕೊಂಡ್ ಬಂದಿದ್ವಿ.
ಸೋಕಿದಾರ. ಸೊ ಬಸಪ್ಪನ ಮೇಲಿನ ಪ್ರೀತಿ ತುಂಬ.
ಆ ಪ್ರಶ್ನೆ ಮಾಡಿಸ್ಬೇಕು, ಮೆರೆಸ್ಬೇಕು ಬಸವಣ್ಣ ನನ್ನ ಪ್ರೀತಿಗೆ.
ಹಾ
ನಾವು ಕೆಲಸ ಕಾರ್ಯಗಳು ಬಿಟ್ಟು ಇಪ್ಪತ್ತು ದಿನ ಕೆಲಸ ಬಿಟ್ಟು ಬೆಂಗಳೂರಿಗೆ ಇರ್ತೀವಿ ಮಕ್ಕಳನ್ನ ಬಿಟ್ಟು ಇವ್ರ ಜೊತೆ ಸಂಸಾರ ಮಾಡ್ತಾ ಇದೀವಿ ನಾವೀಗ.
ಅಣ್ಣ, ಆಗ್ಲಿ, ನೀವು ನಿಮ್ ತ- ಹಳ್ಳಿಕಾರ್ ತಳಿ ಮೇಲೆ ಇಟ್ಟಿರೋ ಪ್ರೀತಿ ನೋಡಿ ತುಂಬಾ ಖುಷಿ ಆಯ್ತು. ಇದೇ ರೀತಿ ನಿಮ್ ತಲೆಗೆ ನಿಲ್ಬಾರ್ದು ಅಣ್ಣ, ನಿಮ್ ಮಕ್ಳ ಕಾಲಕ್ಕೂ ಬೆಳೀಲಿ.
ನಡೆಸ್ಬೇಕಣ್ಣ. ಈಗ ಕಟ್ಟಿದೀವಿ ಈ ವರ್ಷ.
ಯಾಕೆಂದ್ರೆ ಹಳ್ಳಿ
ನಮ್ಮ ಅಪ್ಪ ಎಲ್ಲ ಕಟ್ಟಿದ್ರು, ನಮ್ಮ ತಾತ ಕಾಲ ನಡೀತಾ ಇದ್ದೋ, ನಾವು ಮಾಡ್ತಾ ಇದ್ದೋ. ಈಗ ನಮ್ ತಲೆ ನಡೀಲಿ ಅಂತ ಕಟ್ಟಿದೀವಿ, ವರ್ಷ ವರ್ಷ ಕಟ್ತೀವಿ.
ಯಾಕೆಂದ್ರೆ ಅಣ್ಣ, ಸಿಟಿಲಿರೋ ಮಕ್ಳೆಲ್ಲ ಪಾರಂ ಕೋಳಿ ಆದಂಗ್ ಆಗ್ಬಿಟ್ಟವ್ರೆ ಅಂತಂತಾರೆ.
ಹೌದು
ಯಾಕೆಂದ್ರೆ ಅವ್ರಿಗೆ ಹಳ್ಳಿಕಾರ್ ತಳಿ ಏನಂತದೇ ಗೊತ್ತಿಲ್ಲ, ಹಸು ಅನ್ನೋದು ಗೊತ್ತಿಲ್ಲ.
ಹೌದು ಹೌದು
ನಿಮ್ ಮಕ್ಳುನು ಅಷ್ಟೇ ಅಣ್ಣ, ಕರ್ಕೊಂಬಂದು ಈಗ ಈ ರೀತಿ ಜಾತ್ರೆಗಳಿಗಾಗ್ಲಿ ತೋರ್ಸಿ ಅಂತ ಹೇಳಕ್ಕೆ.
ಹೌದು ಎಲ್ಲಾನು ಕರ್ಕ ಬರ್ತೀವಿ. ನಮ್ಮ ಮಕ್ಳುಗಳು ನೋಡ್ತಾರೆ. ಸ್ಕೂಲ್ ಇರೋದ್ರಿಂದ ಸಮಯ ಇರೋದ್ರಿಂದ ಬಂದಿಲ್ಲ ಅಷ್ಟು ಬಿಟ್ರೆ ನಮ್ಕಿನ್ನ ಪ್ರೀತಿಗಳು ಇರುತ್ತೆ ಮಕ್ಳುಗಳು. ಅವ್ರ್ ನೋಡ್ಬೇಕು, ಇದು ಮಾಡ್ಬೇಕು ಅನ್ನೋ ಪ್ರೀತಿಗಳು ಇರುತ್ತೆ ಮಕ್ಳುಗಳು. ನಮ್ಮ ಮಕ್ಳು ಅಂದ್ಮೇಲೆ ನಾವು ರೈತರ ಮಕ್ಳು ಅಂದ್ರೆ ಅವರು ರೈತರ ಮಕ್ಳು ತರನೇ ಬೆಳೀತಾರೆ ಅಲ್ವಾ?
ಹಾ, ಆಗ್ಲಿ ಅಣ್ಣ.
ಅದೇ ರೀತಿಯಿಂದ ಮಕ್ಳಿಗೆಲ್ಲ ಆ ತರ ಇಷ್ಟ ಪಡ್ತಾರೆ.
ಅಣ್ಣ, ಈಗ ಬೆಲೆ ಏನ್ ಹೇಳ್ತಿದ್ದೀರಾ?
ಬೆಲೆ ಮೂರುವರೆ ಲಕ್ಷ ಹೇಳ್ತಾ ಇದೀವಿ ಅಣ್ಣ.
ಮೂರು ಲಕ್ಷ. ಆ, ವ್ಯಾಪಾರ ವ್ಯಾಪಾರಕ್ಕೆ ಇಟ್ಟಿದ್ದೀರಾ?
ವ್ಯಾಪಾರ ಮೂರುವರೆ ಲಕ್ಷ ಇಟ್ಟಿದೀವಿ ಅಣ್ಣ.
ಹಾ, ಹೋಗೋಣ.
ಕೂತ್ಕೊಂಡು ಆ ಕಡೆ.
Thanks ಅಣ್ಣ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
ಓಕೆ ಓಕೆ, ಜೈ ಹಳ್ಳಿಕಾರ್.
ಹಳ್ಳಿಕಾರ್ ತಳಿ ಉಳಿಸಿ ಬೆಳೆಸಿ ಅಣ್ಣ. ಜೈ ಹಳ್ಳಿಕಾರ್.
ನಮಸ್ಕಾರ ಅಣ್ಣ.
ಸರ್ ನಮಸ್ತೆ, ಹೇಳಿ ಸರ್.
ಯಾವತ್ತಂದ್ರೆ ಅಣ್ಣ ಜಾತ್ರೆಗೆ?
ಸರ್ ಇವಾಗ ಬಂದಿದ್ದೀವಿ.
ಇವಾಗ ಬಂದಿದ್ದೀರಾ?
ನಾವು ಅರೇಬಪ್ಪನಹಳ್ಳಿಯವರು, ಕೇರ್ಪೇಟೆ ತಾಲೂಕಿನವರು.
ಅರೆ ಅಣ್ಣ, ಎಷ್ಟು ವರ್ಷದಿಂದ ಹಳ್ಳಿಕಾರ್ ತಳಿನ ಕಟ್ಕೊ ಬರ್ತಿದ್ದೀರಾ ನೀವು?
ಸರ್ ನಮ್ಗೆ ನಮ್ಮ ಅಪ್ಪರು ಮಾಡ್ತಿದ್ರು, ನಾನು ಬುದ್ಧಿ ಕಡತವಿಂದ ಬರ್ತಾ ಇದ್ದೀವಿ.
ಹಾ ಹಾ
ನಾವು ಹಳ್ಳಿ ಕಾರು ಅವು ಇವು ಬೀಡು ಅನ್ನೋದೇನಿಲ್ಲ, ಚೆನ್ನಾಗಿರ್ಬೇಕು ದನ ಅಂತ ತಗತಾ ಅವತ್ತಿನ ಕಾಲದಲ್ಲಿ.
ಹಾ
ಇವತ್ತು ಹಳ್ಳಿ ಕಾರು ಅಂತ ಹೆಸರು ಕಟ್ಕೊಂಡಿದ್ದಾರೆ.
ಹಾ ಹಾ ಅಣ್ಣ, ನೀವು ನಿಮ್ಮ ಬುದ್ಧಿ ಕಂಡಾಗ ನೀವು ತಂದಂತದ ಹಳ್ಳಿಕಾರ್ ತಳಿ ರೇಟ್ ಏನಿತ್ತು ಅವತ್ತಿಗೆ?
ಅವತ್ತಿಂದ ಇದೇ ಮಟ್ಟಿಗೆ ಇದೀವಿ. ಅವತ್ ಬಿಡಿ ಸರ್, ಒಂದ್ ಹದ್ನಾಲ್ಕು ಸಾವಿರಕ್ಕೆ ತಗೊಂಡಿದ್ದೆ ಒಂದ್ ಜೊತೆ ಎತ್ನ.
ಹಾ
ಇವತ್ತಿದ್ರೇನು ಇಪ್ಪತ್ತು ಲಕ್ಷ, ಅದೇ ಹದಿನೆಂಟು ಲಕ್ಷ ಅಂತ ಹೇಳ್ತಾರಲ್ಲ, ಆ ತರ ಎತ್ತ ಹದ್ನಾಲ್ಕೇ ಸಾವಿರಕ್ಕೆ ತಗೊಂಡಿದ್ದೆ.
ಹಾ
ಇಪ್ಪತ್ತು ಇದೇ ಅಂತ ತಂದು ಕಟ್ಟಿದ್ದು.
ಹದಿನಾಲ್ಕೇ ಸಾವಿರ ಇದೇ ಬಂತು. ಹಾ, ಇದು ಈ ಜಾತ್ರೆ ಬಿಟ್ರೆ ಇನ್ನು ಯಾವ ಜಾತ್ರೆಗೆ ಹೋಯ್ತಾ ಇದೊಂದು?
ಹಾ, ದೊಡ್ಡ ಎತ್ತ. ನಾವ್ ಯಾವ ಜಾತ್ರೆಗೂ ಹೋಗಲ್ಲ. ನಾನು ಹೇಮಗಿರಿ ಒಂದ್ ಬಿಟ್ರೆ ಜಾತ್ರೆ ನೋಡಕ್ ಪ್ರತಿ ಜಾತ್ರೆಗೂ ಹೋಗ್ತೀನಿ.
ಹಾ ಹಾ
ದನ ಹಾಕೊಂಡು ಯಾವ ಜಾತ್ರೆಗೂ ಹೋಗ್ತಿಲ್ಲ. ಎಲ್ಲ ಒಂದ್ ಎರಡ್ ಸರಿ ಘಾಟಿ ಮಾಗಡಿ ಜಾತ್ರೆಗೆ ಹೋಗಿದ್ದೆ.
ಹಾ
ಆಮೇಲೆ ಆಮೇಲೆ ಈಗ ಬಿಟ್ಬಿಟ್ಟು ನಾವ್ ಯಾವ ಜಾತ್ರೆಗೂ ಹೋಗಲ್ಲ.
ಇದೊಂದೇ ಜಾತ್ರೆ.
ಇದೊಂದೇ ಜಾತ್ರೆ ಸರ್ ನಾವ್ ಮಾಡೋದು.
ಹಾ ಸರಿ ಅಣ್ಣ. ಈಗ ಏನ್ ಹೇಳ್ತಾ ಇದಾರೆ ಅಂದ್ರೆ, ಸುಮಾರು ಜನ ನಾನು ಕೇಳಿದೆ, ಅವ್ರೇನ್ ಹೇಳ್ತಿದಾರೆ ಅಂದ್ರೆ ಸೋಕಿಗೆ ಎತ್ಕಟ್ಟೋರ್ ಇದ್ರಿಂದ ರೈತ ಸಣ್ಣ ರೈತರುಗಳಿಗೆ ಉಳುಮೆ ಮಾಡೋರ್ಗೆ ಎತ್ತಗೆ ಕಾಯ್ತಿಲ್ಲ.
ಹಾ ಆ ಅದೊಂದು ನಿಜ.
ಹಾ
ಈಗ ಅದು ನಾವ್ಯಾವ್ದೋ ಒಂದ್ ಇದಕ್ಕೆ ಸ್ಕೋಪ್ ತಗೋತೀವಿ.
ಹಾ
ಸಣ್ಣ ಪಣ್ಣ ರೈತರಿಗೆ, ಆಮೇಲೆ ಸಣ್ಣ ರೈತರು ಏನ್ ಬುದ್ಧಿವಂತರಾಗವ್ರು ಅವರು, ಅವ್ರ ಅಷ್ಟ್ ಬಳದ್ಮೇಲೆ ನಮ್ಗೆ ಇಷ್ಟ ಯಾಕೆ ಅನ್ಬಿಟ್ಟು ಅವರು ಡಿಮ್ಯಾಂಡ್ ಮಾಡ್ಕೊಬಿಟ್ಟಿದ್ದಾರೆ ಅಷ್ಟೇ, ಇನ್ನೇನು ಇಲ್ಲ.
ಹಾ ಹಾ
ಅವರು ಯಾರೋ ಕ್ರೇಜ್ ಮಾಡ್ಕೋತಾರೆ, ಕ್ರೇಜ್ನವ್ರಿಗೆ ಕಣ್ ಬರಕ್ಲ, ಅಯ್ಯೋ ಬಿಡು ಒಂದ್ ಲಕ್ಷ ಹೋಯ್ತದೆ ಬರ್ತದೆ ಅಂತಾರೆ.
ಹಾ
ಈ ರೈತರಿಗೆ ಏನಾಯ್ತದೆ ಅಂದ್ರೆ ಅಯ್ಯೋ ಐದೇ ಸಾವಿರ ಹೋದ್ರು ಕೈಯಿಂದ ಹೋದಂಗೆ ಅದು.
ಗಂಟು ಹೋದಂಗೆ.
ಅದು ಅವ್ರ ಸಣ್ಣ ರೈತರಿಗಂತೂ ಅದಂತೂ ತುಂಬಾ ತೊಂದರೆ ಕೆಲಸವೇ ಅದು, ಬೇರೆ ಏನಲ್ಲ.
ಹಾ
ಏನೋ ಸೋಕಿ ಕ್ರೇಜ್ ಮಾಡ್ಕೊಂಡ್ರೆ ಮಾಡ್ಲಿ ಬಿಡಿ. ಬಸವಣ್ಣ ಈಗೀಗೆಲ್ಲ ಕ್ರೇಜ್ ಮಾಡ್ಕೊಂಡು ಎಲ್ಲ ಮಾಡ್ತಾವ್ರೆ ಸೋಕಿಗೆ ಮಾಡಿ, ಏನೋ ಅವ್ರದ್ದು ಒಂದ್ ಖುಷಿ, ನಮ್ದು ಒಂದ್ ಖುಷಿ.
ಹಾ ಆಗ್ಲೇ
ನಮ್ಗಾದಂಗ ನಾವಿರ್ತೀವಿ, ಅವ್ರಿಗಾದಂಗ ಅವ್ರು ಇರ್ತಾರೆ. ಅದರಿಂದ ಏನ್ ತೊಂದ್ರೆ ಏನಿಲ್ಲ.
ಆಗ್ಲಿ ಅಣ್ಣ, ಈಗ ನೀವು ತಂದಿರೋಂತ ತಳಿಗಳನ್ನ ಬೆಲೆ ಏನ್ ಹೇಳ್ತಾ ಇದ್ದೀರಾ?
ಹಾ ಸ್ವಾಮಿ, ಇವ ಐದ್ ಲಕ್ಷದ ಐವತ್ತೊಂದ್ ಸಾವಿರಕ್ಕೆ ತಂದಿದ್ದೀವಿ.
ಹ್ಮ್
ಇವ ಎರಡು ಲಕ್ಷದ ನಲ್ವತ್ತೈದು ಸಾವಿರಕ್ಕೆ ಜೊತೆ ಮಾಡಿದ್ದೀವಿ ನಾವೇ.
ಹಾ ಜೊತೆ ಮಾಡಿದ್ದೀರಾ.
ಹಾ,
ಈಗ ಇವು ಎಷ್ಟಲ್ಲವೆ, ಅವು ಎಷ್ಟಲ್ಲ?
ಎರಡು ಅಲ್ಲಲ್ಲ ಕರುಗಳೇ ಇಲ್ಲ.
ಇನ್ನೂ ಅಲ್ಲಾಗಿಲ್ಲ. ಈಗ ಗಾಡಿ ಕೆಲಸ ಉಳುಮೆ?
ಉಳುಮೆ ಎಲ್ಲಾನು ಮಾಡಿದೀವಿ ಊರಲ್ಲಿ.
ಹಾ
ಇದ್ರಲ್ಲಿ ನಾನು ಇವತ್ತು ಎಂಟು ದಿವಸದಲ್ಲಿ ತಂದಿರೋದು ಬುಕ್ಕು ಜಾತ್ರೆಯಲ್ಲಿ.
ಹಾ
ನಾವೇನು ಮಾಡಿಲ್ಲ, ಇನ್ನು ಏನು ಮಾಡಿಲ್ಲ.
ಇನ್ನು ಏನು ಅವ್ರು ಏನು ಹೇಳಿರ್ಲಿಲ್ಲ?
ಅವ್ರನ್ನ ಕೇಳೂ ಇಲ್ಲ.
ಹಾ
ನಾವ್ ಇಲ್ಲಿಂದ ಈಚೆಗೆ ಕೆಲಸ ಮಾಡ್ತೀವಿ.
ಹಾ ಇನ್ನೊಂದು ವರ್ಷ ಗಂಟ ಕೊಡಲ್ಲ.
ನಾವ್ ಇನ್ನೊಂದು ವರ್ಷ ಗಂಟ ಕೊಡಲ್ಲ. ಮನೆ ತಾವ್ ಬಂದ್ರು ಕೊಡ್ತೀವಿ, ಬೇರೆ ಜಾತ್ರೆಗಂತೂ ಹೋಗಲ್ಲ.
ಹಾ ಬೇರೆ ಜಾತ್ರೆ ಅಂತೂ ಜಾತ್ರೆಗೆ ಹೋಗಿ ಕಟ್ಟಲ್ಲ ಏನು.
ಹಾ ಹಾ, ಇನ್ ಯಾವ ಜಾತ್ರೆಗೂ ಹೋಗಕ್ಕಿಲ್ಲ.
ಹಾ ಸರಿ ಅಣ್ಣ, ಆಗ್ಲಿ.
ಹ್ಮ್
ಏನಪ್ಪಾ ಅಂತಂತಂದ್ರೆ ಈಗ ಈ ಸುಳಿಗಳನ್ನ ನೋಡ್ತಾರೆ, ಎತ್ನ ತಗೋಬೇಕು ಅಂದ್ರೆ ಸುಳಿಗಳನ್ನ ನೋಡ್ತಾರೆ.
ಹಾ ಹಾ
ನೀವು ಯಾವ ತರ ಸುಳಿಗಳನ್ನ ನೋಡ್ಬಿಟ್ಟು ಎತ್ನ ತಗೋ ಬರ್ತೀರಾ?
ಸರಿ, ಅದ್ರ ನಾವು ಮಾಮೂಲಿ ಐಪ್ ನೋಡಂಗ್ ನೋಡ್ತೀವಿ.
ಹಾ
ಪಾತಾಳ ಸುಳಿ ಇದೆಯಾ, ಪರಕ್ ಸುಳಿ ಇದೆಯಾ, ಬೇಡಿ ಸುಳಿ ಇದೆಯಾ, ಮುಖಂಡ್ ಸುಳಿ ಇದೆಯಾ, ಎಲ್ಲಾನು ನೋಡ್ ಚೆಕ್ ಮಾಡೇ ತಗೋತೀವಿ.
ಹಾ ಹಾ ಹಾ
ಹ್ಮ್ ಅದ್ರಲ್ಲಿ ಏನ್ ಚೆಕ್ ಮಾಡ್ದೇನೆ ಯಾರು ತಗೊಳಕಿಲ್ಲ. ಅವೇ ಅವರೇ ಚೆಕ್ ಮಾಡಿದ್ರೆ ಯಾವ್ದಾರ ಒಂದ್ ಸುಳಿ ಒಂದ್ ಇದ್ರೆ ಒಂಚೂರು ದುಡ್ಡು ಕಮ್ಮಿ ಆಗ್ತದೆ, ಅವನು ಮಡಿಕೊಳ್ಳೋರು ಅವ್ರೆ.
ಹಾ
ಮಡಿಕಳ್ದೇನೆ ಇರೋ ರೈತರೇನಿಲ್ಲ, ಅವನು ಏನ್ ಏನು ಓಡ್ಸಕ್ಕಿಲ್ಲ, ಮಡಿಕತ್ತಾರೆ. ಅಂದ್ರೆ ಒಂಚೂರು ದುಡ್ಡು ಕಮ್ಮಿ ಆಯ್ತದೆ, ಅವ್ರಿಗಾದವ್ರು ಇರ್ತಾರೆ, ಅವನು ಮಡಿಕತ್ತಾರೆ.
ಹಾ
ರೈತರು ಗೇಯಕ್ಕಾಯ್ತ ಬಿಡ್ಲಾ ಅನ್ನೋರು ಅವ್ರೆ.
ಹಾ.
ಹಾ ಹ್ಮ್.
ಆಗ್ಲಿ ಅಣ್ಣ, ಈಗ ಮಖದ ಮೇಲೆ ನಾಮ ಬರ್ಬಾರ್ದು ಅಂತಂತಾರೆ, ಅಡ್ನಾಮ ಅಂತಂತಾರೆ.
ಅಡ್ನಾಮ ಅಂತ ಅಂದ್ರೆ ಬಟ್ಟು ಅಂತ ಯಾಕೆ ಅಂದ್ರೆ ನಮ್ ದುಡ್ಡಿಗೆ, ನಮ್ ದುಡ್ಡಿಗಾಗಿ ನಮ್ ನಮ್ಮ ರೈತರು ಮಾಡ್ಕೊಂಡಿದ್ರೆ ಭಗವಂತ ಏನು ಮಾಡ್ಕೊಳ್ತಿಲ್ಲ ಬಸವಣ್ಣಂಗೆ.
ಹಾ ಹಾ ಹಾ
ಬಸವಣ್ಣ ಈಗ ನಾನ್ ಹುಟ್ಟಿದ್ದೀನಿ, ನಂತರ ನನ್ ಮಗ ಹುಟ್ತಾನೆ ಅಂತ ನಮ್ಗ್ ಗೊತ್ತಿರಕಿಲ್ಲ, ಯಾರ ತರ ಹುಟ್ಟಿರ್ತಾನೋ ಹಂಗೆ ಬಸವಣ್ಣ ಭಗವಾನ್ ಸೃಷ್ಟಿ ಮಾಡಿರೋದು. ಏನೋ ನಮ್ ದುಡ್ಡಿಗೆ ಒಂದ ಇದ್ ಮಾಡ್ಕೊಂಡಿದೀವಿ ನಾವು, ನಾವು ಮನ್ಸು ಸೃಷ್ಟಿ ಮಾಡ್ಕೊಂಡಿರೋದು ದುಡ್ಡಿಗಾಗಿ.
ಹಾ
ದುಡ್ಡು ತುಣ್ಣೆ ಮಾಡ್ಕೊಳಕ್ ಬಿಟ್ರೆ ಇನ್ಯಾವ್ದೇನಿಲ್ಲ. ಲಕ್ಷಣ ಆ ಅಂತ ಎರಡು ಲಕ್ಷ್ಮಣ ಎರಡು ನಾಮನೇ ಇದ್ರೆ ಏ ಎರಡು ನಾಮ ಕೂಟನೇ ಅಂತಾರೆ, ಅದ್ರಲ್ಲೂ ಏನ್ ತೊಂದ್ರೆ ಏನಿಲ್ಲ.
ಆ ನಾಮ ಲಕ್ಷಣ ಇರ್ಬ ಲಕ್ಷಣ ಕಾಣಲ್ಲ ಅಂತಂತಾರೆ. ಹಾ ಹಾ ಒಂದಕ್ಕಿದ್ದು ಒಂದಕ್ಕೆ ಇರಲ್ಲ.
ಆ ಒಂದಕ್ಕಿಲ್ಲ ಅಂದಾಗ ಏ ಇದೊಂದು ಆಯ್ತು ಅದೊಂದಾಯ್ತು, ಹಾ ಅಷ್ಟೇ ಅಷ್ಟೇ ಹಾ ಅಷ್ಟೇ ಅಷ್ಟೇ ಅಷ್ಟ್ ಬಿಟ್ರೆ ಏನಿಲ್ಲ.
ಅಂದ್ರೆ ವ್ಯಾಪಾರದಲ್ಲಿ ಸ್ವಲ್ಪ ಮಧ್ಯೆ ಮಾತಾಡ್ತಾರೆ, ಅದನ್ನ ಮಧ್ಯೆ ಒಂದು ಪಾಯಿಂಟ್ ಹಾಕ್ತಾರೆ ಅಷ್ಟೇ. ಅದು ಬಿಟ್ರೆ ನಾಮದೇನು ಪ್ರಾಬ್ಲಮ್ ಇಲ್ಲ.
ದೊಡ್ಡ ದುಡ್ಡಲ್ಲಿ ಅವಕ್ಕೂ ಏನು ಇಲ್ಲ.
ಹಾ
ಆ ಗಾತ್ರ ಆ ಸೈಜ್ಗೆ ಇನ್ನೊಂದ್ ಎತ್ತು ಅಂತದೇ ಎಲ್ಲಿ ಸಿಗ್ತೀನೋ ಹೋದಾಗ ಆ ಎತ್ತನೆ ಕೂಟ ಮಾಡ್ಕೋಬೇಕು ನಾವು ರೈತರು, ಇನ್ನೇನು ಮಾಡಕ್ಕಾಗಿಲ್ಲ.
ಹಾ ಹಾ ಆದ್ರೂ ನಾಮದೇನು ಪ್ರಾಬ್ಲಮ್ ಇಲ್ಲ ಅಂತ.
ಏನ್ ಆಮೇಲೆ ಹುಲ್ ಬಿಡಾಕಿಲ್ಲ, ಏನಿಲ್ಲ.
ಹಾ
ಆಮೇಲೆ ಕೆಲ್ಸಕ್ಕೆ ಹೋಗಿಲ್ಲ ಅನ್ನಕ್ಕಿಲ್ಲ, ಹೋಯ್ತದೆ.
ಹಾ
ಹಾ ನಾ ಅದು ಏನೋ ನಮ್ ರೈತರು ನಾವು ಮನುಷ್ಯರು ಅದೊಂದ ಸೃಷ್ಟಿ ಮಾಡ್ಕೊಂಡಿದೀವಿ ಅಷ್ಟ್ ಬಿಟ್ರೆ ಇನ್ನೇನ್ ನಮ್ಮಿಂದ ಮಾಡಿದಾರೆ.
ಹಾ ಆದ್ರೆ ನಮ್ಮಿಂದ ಬಸಪ್ಪನ.
ಬಸವಣ್ಣಂದ ಭಗವಂತ ಕೊಟ್ಟಿರೋದು, ಬಸವಣ್ಣಂದ ಹಿಂಗ್ ಹುಟ್ಟಿದ್ದೀನಿ ಅಂತ ಹೇಳಿಲ್ಲ.
ಹಾ
ಹಾ ನಾನ್ ಹೆಂಗ್ ಹುಟ್ತೀನಿ ಅಂತ ನನಗೆ ಗೊತ್ತಿಲ್ಲ. ಇದೆಲ್ಲ ನಾವ್ ಮಾಡ್ಕೊಂಡಿರೋದು. ಅದಕ್ಕೆಲ್ಲ ಏನು ಬೇಜಾರ್ ಮಾಡ್ಕೊಳ್ಳೋಂಥದ್ದಿಲ್ಲ. ಯಾರೋ ಒಬ್ರು ಮಾತಾಡ್ತಾರೆ, ಯಾಕೆಂದ್ರೆ ವ್ಯವಹಾರದ ತಗೊಳ್ಳೋರು, ಏ ನಿನ್ ದನಿಗ್ ಹಿಂಗದೆ ಅಂತಾರೆ, ಏನೋ ಒಂದ್ ದುಡ್ಡು ಕಮ್ಮಿ ಮಾಡ್ಕೊಳಕ್ ಬಿಟ್ರೆ ಬೇರೆ ಇನ್ಯಾತ್ಕೇನಿಲ್ಲ. ಬಸವಣ್ಣ ಅವನು ಹುಲ್ನೆ ಮೇಯ್ತಾನೆ, ಗಾಡಿ ಕಟ್ಟಿದ್ರೆ ಅವು ಎಳಿತವೆ ಇವು ಎಳಿತವೆ. ಏನ್ ನಾಮ ಕೂಟ ಜಾತಿ ಮಾಡ್ದಟ್ಗೆ ಅವು ಏನ್ ಕೆಲ್ಸಕ್ಕೇನು ಹೋಯ್ತಾನೆ, ಕಳ್ ಕಲ್ತ್ಬಿಟ್ರೆ ಅವು ಕಳ್ಳೆಯ. ಈಗ ನಮ್ ಮನ್ಸರು ಈಗ ಎಮ್ ಎಲ್ ಎ ಸಣ್ಣಕಿರ್ತಾನೆ ದಪ್ಪಕಿರ್ತಾನೆ, ಮಿನಿಸ್ಟ್ರು ಇವ್ರಾರು ಅವ್ರಾರು ಅಂತಾರೆ. ಇನ್ ದಪ್ಪಾಗಿದ್ದವರೆಲ್ಲ ಮಿನಿಸ್ಟರ್ ಆಗಿಲ್ಲ, ಹಿಂಗೆ ಬಸವಣ್ಣ ಆಗಿರೋದು.
ಹಳ್ಳಿಕಾರ್ ಮೇಲೆ ಪ್ರೀತಿ ನೋಡಿ ಅಣ್ಣ, ತುಂಬಾ ಖುಷಿ ಆಯ್ತು.
ಹಾ ಹಾ ಆಯ್ತು.
ಹಳ್ಳಿಕಾರ್ ತಳಿನ ಬೆಳೆಸ್ತಿದ್ರ, ನಿಮ್ ತಲೆ ನಿಲ್ಲೋದ್ ಬೇಡ, ನಿಮ್ ಮಕ್ಳು ಕಾಲಕ್ಕೂ ಕಟ್ಲಿ.
ಇಲ್ಲ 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 ನಾವು ಹೊಸನು ತಗೋತಿದ್ದೋ, ನಮ್ಮ ಅಪ್ತಿರು ಹೊಸ ಕಟ್ಸಿದ್ರು ಕರಿನಸವ.
ಹಾ ಹಾ
ಈಗ ತಗೋತೆ, ಈ ವರ್ಷ ಒಂದ್ ತಗೊಂಡಿಲ್ಲ ನಾನು. ಯಾವ ವರ್ಷ ಒಂದ್ ಕರ ತರುವೆ, ಒಂದ್ ಮನೆ ಕರ ಹುಟ್ಟೋದು, ಜಾತ್ರೆ ಒಂದ್ ಮಾರುವೆ, ಆ ದುಡ್ಡಕ್ಕೆ ಸೋಕಿ ಮಾಡ್ಕೊಂಡು ಮನ್ಗೋರು. ಹಾ ಇಲ್ಲ ಇಲ್ಲ ತಗೊಂಡಿಲ್ಲ, ತಗೋಬೇಕು.
ಆಗ್ಲಿ ಅಣ್ಣ, ಮನೇಲಿ ಹಸು ಇದೆಯಾ ಈಗ್ಲೂ ಹಳ್ಳಿಕಾರ? ಆಗ್ಲಿ ಅಣ್ಣ, ತಕೊಳ್ಳಿ, ಹಳ್ಳಿಕಾರ್ ತಳಿ ಉಳಿಲಿ ಅಂತ ಕೇಳ್ಕತ್ತೀನಿ ಅಣ್ಣ. Thanks ಅಣ್ಣ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
Thanks sir. ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಚಂದು ಅಂತ ಅಣ್ಣ, ಕಟೇರಿ ಅವ್ರು ನಾವು.
ಕಟ್ಟೆ ಹರಿಯಾರ ನಮ್ಮ ಸ್ನೇಹಿತರು ಪಾಪಣ್ಣ ಮಾದೇವಣ್ಣ ಈಗ ಮಾಡಿದ್ರು ಅದಕ್ಕೆ ಫೋಟೋ ಹಾಕ್ಬಿಡಿ ಅಂತ.
ಹಾ ಗೊತ್ತು ಗೊತ್ತು, ಮಾಧವಣ್ಣ ಪಾಪಣ್ಣ. ಇದು ಕಟೆ ಜಾತ್ರೆ ಎಲ್ಲ ಅವ್ರೆ.
ನಮಸ್ತೆ ಅಣ್ಣ.
ಅಣ್ಣ, ಯಾವೂರಿಂದ ಬಂದಿದ್ದೀರಾ?
ಕೆ ಆರ್ ಪೇಟೆ ಪಕ್ಕ ಮುರುಕ್ನಳ್ಳಿ ಅಣ್ಣ.
ಕೇರ್ಪೇಟೆಯಿಂದ ಮುರುಕನಹಳ್ಳಿ.
ಹಾಂ
ಎಷ್ಟು ವರ್ಷದಿಂದ ಹಳ್ಳಿಕಾರ್ ದನಗಳನ್ನ ನೀವು ಕಟ್ಕೊ ಬರ್ತಿದ್ದೀರಾ?
ಅಣ್ಣ, ಇವು ಸುಮಾರು ವರ್ಷದಿಂದ ಕಟ್ತಾ ಇದೀವಿ. ನಮ್ಮ ತಾತ ಮುತ್ತಾತ, ಈಗ ನಮ್ಮ ಅಪ್ಪವರು ಎಲ್ಲ ಕಟ್ತಾ ಇದೀವಿ ಅಣ್ಣ. ಅದ್ ನಡೆಸ್ಕೊ ಬರ್ತಾ ಇದೀವಿ ನಾವು.
ಈಗ ನೀವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹಾಂ
ಈಗ ಇವತ್ತಿನ ಕಾಲದಲ್ಲಿ ಈಗ ಪ್ರೆಸೆಂಟ್ ಇರೋ ಸಿಚುವೇಶನ್ ಅಲ್ಲಿ ಹಳ್ಳಿಕಾರ ಅಂತಂದ್ರೆ ತುಂಬಾ ಬೆಲೆ ಹೇಳ್ತಿದ್ದಾರೆ. ಇದರಿಂದ ಸಣ್ಣ ಸಣ್ಣ ರೈತರುಗಳಿಗೆ ಎತ್ಕೊಳ್ಳ ಉಳದ ಉಳುಮೆದ ದನಗಳನ್ನ ತೆಗಿಯಕ್ ಆಗ್ತಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ, ಉಳುಮೆ ದನ ತೆಗಿಯಕಾಯ್ತಲ್ಲ ಅಂದ್ರೆ ಅಣ್ಣ, ಎಲ್ಲೋ ಸಂಪಾದನೆ ಮಾಡೋರು ತಕೊಬಂದು ಹಾಕ್ಬಿಟ್ಟು ತಗೋತಾರೆ ಅಣ್ಣ.
ಹಾ
ಈಗ ಇದ್ರಿಂದಲೇ ಸಂಪಾದನೆ ಮಾಡ್ಕೊಂಡು ಇವ್ ತಗೋಬೇಕು ಅನ್ನೋರ್ಗೆ ಕಷ್ಟ ಆಗೈತೆ ಅಣ್ಣ. ಬೇರೆ ಕಡೆ ಯಾವ್ದೋ ರಿಯಲ್ ಎಸ್ಟೇಟ್ ಅದು ಇದು ಬಿಸ್ನೆಸ್ ಮ್ಯಾನ್ಗಳು ತಗೋತಾರೆ.
ಹಾ
ಅವ್ರ ಜಾತ್ರೆ ಟೈಮಲ್ಲಿ ತಗೋತಾರೆ, ಜಾತ್ರೆ ಮುಗಿಸ್ಕೊಂಡು ಎಷ್ಟಾರು ಗಂಟೆಲಿ ಕೊಡ್ತಾರೆ. ಇಲ್ಲಿ ನಮ್ಗಳ ರೈತರದ್ದು ಹಂಗಿಲ್ಲ ಅಣ್ಣ. ಇಲ್ಲಿರೋರೆಲ್ಲವ ಪ್ರೆಸೆಂಟ್ ದನ ಮಾರೋರು ದನ ತಕ ಹೋಗೋರೆ ಅಣ್ಣ ಇಲ್ಲಿ.
ಆ ರೈತರ ಬಗ್ಗೆ ಹಣ ತುಂಬಾ ಚೆನ್ನಾಗಿ ಹೇಳಿದ್ರಿ. ಈಗ ನೀವು ತಂದಿರೋಂತ ಹಳ್ಳಿಕಾರ್ ತಳಿಗಳ ಬೆಲೆ ಎಷ್ಟು ಹೇಳ್ತಾ ಇದ್ದೀರಾ ನೀವು?
ಅಣ್ಣ, ಇವು ನಮ್ಗೆ ಒಂದು ಅರವತ್ತೈದು ಆಗವೆ ಅಣ್ಣ.
ಹಾ.
ನಾವು ಒಂದು ಎಂಬತ್ತೈದು ಹೇಳ್ತಾ ಇದೀವಿ.
ಒಂದು ಎಂಬತ್ತೈದು. ಫೈನಲ್ ಎಷ್ಟು ಗಂಟೆ ಬಂದ್ರೆ ಕೊಡ್ತೀರಾ ನೀವು?
ಹೌದಾ? ಫೈನಲ್ ಅಣ್ಣ ಒಂದು ಎಂಬತ್ತು ಬಂದ್ರೆ ಕೊಡ್ತೀವಿ.
ಒಂದು ಎಂಬತ್ತು ಬಂದ್ರೆ ಕೊಡ್ತೀರಾ?
ಹೌದು.
ಮತ್ತೆ ಈಗ ಈಗ ಆಹಾರ ಕ್ರಮ ಏನೇನ, ಈಗ ಫುಡ್ ಏನೇನು ಕೊಡ್ತಿದ್ದೀರಾ?
ಫುಡ್ ಅಣ್ಣ ಇವಕ್ಕೆ ಮಾಮೂಲಿ ಹಾಲು, ಮೊಟ್ಟೆ, ಬೆಣ್ಣೆ, ಮಾಮೂಲಿ ತಿಂಡಿ ಗೋಧಿ ಬೂಸ, ರವೆ ಬೂಸ, ಕಡಲೆ ಹಿಂಡಿ ಕೊಡ್ತೀವಿ ಅಣ್ಣ.
ಹಾ. ಕಡಲೆ ಹಿಂಡಿ. ಈಗ ಇದು ಎಷ್ಟೆಲ್ಲ ಇದೆ ಇದು?
ಇವು ಇನ್ನೂ ಅಲ್ಲಾಗಿಲ್ಲ ಅಣ್ಣ, ಅವು ಎರಡಲ್ಲಾಗವೆ ಅಣ್ಣ.
ಅದು ಎರಡು ಎರಡು ಜೊತೆನಾ ನಿಮ್ದೇನಾ?
ಎರಡು ಜೊತೆ ನಮ್ಮ
ನಿಮ್ದೇನಾ ಅಣ್ಣ? ಆ, ಮತ್ತೆ ಈಗ ಇನ್ನೊಂದು ಏನ್ ಹೇಳ್ಬೇಕು ಅಂದ್ರೆ, ಈ ರೈತರ ಮಕ್ಕಳಿಗೆ ಏನ್ ಕೊಡ್ತಿಲ್ಲ, ಇದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅಣ್ಣ. ರೈತರ ಮಕ್ಳಿಗೆ ಹೆಣ್ ಕೊಡದೇ ಇರೋರು ಅದೇ ಈಗ ಗೌರ್ಮೆಂಟ್ ಕೆಲ್ಸ ಅಂತ ಮದುವೆ ಮಾಡ್ತಾರೆ.
ಹಾ.
ಈಗ ಮಳಿ ಮಯ ಸತ್ತೋದ್ರು ಮಗ್ಳಿಗೆ ಕೆಲ್ಸ ಐತೆ ಅಂತ ಕೊಡ್ತಾವ್ರೆ.
ಹಾ.
ಆಮೇಲೆ ಯಾ ಗೌರ್ಮೆಂಟ್ ಕೆಲ್ಸದಾರ ಅರ್ಧ ಡ್ರೈವರ್ಸ್ ಐತಾರದು. ರೈತರ ಮಕ್ಳುಗಳು ಕಷ್ಟ ಸುಖ ಚೆನ್ನಾಗಿ ಹೆಂಡ್ತಿ ಮಕ್ಳು ನೋಡ್ಕೊತಾರೆ ಅಣ್ಣ.
ಹಾ.
ಇನ್ನ ಗೌರ್ಮೆಂಟ್ ಕೆಲ್ಸ ಅದು ಇದು ಅಂತ ಹೋಯ್ತಾರ ಯಾರು ಅಣ್ಣ ಉದ್ಧಾರ ಆಯ್ತಲ್ಲ ಅಣ್ಣ. ಈಗ ನಾವು ಪ್ರೆಸೆಂಟ್ ಅಲ್ಲೇ ನೋಡ್ತಾ ಇದೀವಿ.
ಹಾ.
ನಮ್ ಫ್ರೆಂಡ್ಸ್ ಗಳದಿಬ್ರು ಡೈವರ್ಸ್ ಆಗೈತೆ ಅಣ್ಣ ಹುಡ್ಗಿರ್ದು.
ಹಾ.
ರೈತರು ಮದುವೆ ಆದ್ರೆ ಅಣ್ಣ ಒಳ್ಳೇದು ಅಣ್ಣ ಯಾರಾದ್ರೂನು.
ಸರಿ,
ದನಗಳನ್ನ ಇಷ್ಟ್ ಚೆನ್ನಾಗ್ ನೋಡ್ಕೊತೀವಿ, ಹುಡ್ಗಿರ್ ನೋಡ್ಕೊಳ್ಳೋದಿಲ್ವಾ
ತುಂಬಾ ಚೆನ್ನಾಗಿ ಹೇಳಿದ್ರಿ ಈ ಮಾತನ್ನ. ಮತ್ತೆ ಇನ್ನೊಂದ್ ಮಾತು ಕೇಳ್ತೀನಿ, ಬೇಜಾರಾಗ್ಬೇಡಿ.
ಹೇಳಿ.
ಇಷ್ಟು ವರ್ಷದಿಂದ ನೋಡ್ಕೊಂಡ್ ಬಂದಿದ್ದೀರಾ, ಯಾವತ್ತಾರುವೆ ಸಾಕು ಕಣಪ್ಪ ಎತ್ಕೊಳ್ತಾ ಹೊಸ ಬೇಡ ಬಿಟ್ಬಿಡೋಣ ಅಂತ ಯಾವ ತರ ಅನ್ಸಿದೆ ನಿಮ್ಗೆ?
ಇಲ್ಲ ಅಣ್ಣ, ಹಂಗ ಅನ್ಸೋದಿಲ್ಲ ಅಣ್ಣ. ಆತರ ಇದುವರೆಗೆ ಯಾವತ್ತು ಅನ್ಸೋದು ಅನ್ಸು ಇಲ್ಲ ಅಣ್ಣ, ಮುಂದೆನೂ ಅನ್ಸೋದು ಇಲ್ಲ ಅಣ್ಣ.
ಅನ್ಸೋದಿಲ್ವಾ?
ಇವು ಜನಗಳಿಗೆ ಪ್ರೀತಿ ಕೊಟ್ರೆ ಅಣ್ಣ ಅವರು ಅರ್ಧದಲ್ಲಿ ಕೊಯ್ಕೊಕೊಂಡು ನಡೀತಾರೆ.
ಹ್ಮ್.
ಈ ಮೂಕ್ ಪ್ರಾಣಿಗಳು ನೋಡಿ ನಾನು ಸಾವಿರ್ತಿದ್ದೀನಿ ಯಾವ ತರ ನಿಂತೈತೆ. ಇಷ್ಟೇ ಅಣ್ಣ ಜನಕ್ಕೂ ಮನುಷ್ಯರಿಗೂ ವ್ಯತ್ಯಾಸ.
ಆಯ್ತು ಅಣ್ಣ, ಬಸಪ್ಪನ ಮೇಲೆ ನಿಮ್ ಪ್ರೀತಿ ನೋಡಿ ತುಂಬಾ ಇಷ್ಟ ಆಯ್ತು ಅಣ್ಣ. ಯಾವತ್ತಿಗೂ ಬಸಪ್ಪನ ಪ್ರೀತಿನ ಯಾವತ್ತೂ ನಿಲ್ಲಿಸ್ಬೇಡಿ, ಹಳ್ಳಿ ತಳಿನ ಬೆಳೆಸಿ ಉಳ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರಿ ಅಣ್ಣ,
ನಿಮ್ಮ ಹುಡುಗರುಗಳು ಅಷ್ಟೇ, ಅವರ ವಿದ್ಯಾಭ್ಯಾಸದ ಜೊತೆಗೆ ಹಳ್ಳಿ ಕಾಳಿನ ಪ್ರೀತಿ ಅವ್ರ ಮೇಲೆ ಮುಂದಕ್ಕೆ ಬೆಳೆಸ್ಕೊಂಡು ಹೋಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬೆಳೆಸ್ತಾರೆ ಅಣ್ಣ, ನಮ್ಕಿಂತ ಒಂದ್ ಕೈ ಜಾಸ್ತಿನೇ ಅವ್ರೆ.
ಅಪ್- ಜೊತೆಗೆ ಯಾವತ್ತೂ ಅಷ್ಟೇ ಹಳ್ಳಿಕಾರನ ಮೇಲೆ ಪ್ರೀತಿ ಯಾವತ್ತೂ ನಿಮ್ ಕೈಲಿ ಕಮ್ಮಿ ಆಗ್ಬಾರ್ದು. ಒಟ್ಟಿನಲ್ಲಿ ಅಣ್ಣರ ಜೊತೆ ಏನೇ ಇದ್ರು ತಳಿಗಳ ಬಗ್ಗೆ ಆಗಿರ್ಬೋದು, ಜೊತೆ ನೋಡ್ಕೊಂಡು ತಳಿನ ಬೆಳೆಸ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you ಅಣ್ಣ.
ಇಂದಪ್ಪ.
ಇಲ್ಲಿ ಎದುರುಗಡೆ ದವಣೆ.
ನಮಸ್ಕಾರ ಅಣ್ಣ, ಜಾತ್ರೆಗೆ ಯಾವತ್ತು ಬಂದ್ರಿ?
ನಮಸ್ಕಾರ ಅಣ್ಣ. ಇವತ್ತು ಬಂದು ಹದಿನೆಂಟನೇ ತಾರೀಕು.
ಇವತ್ತು ಬಂದಿದ್ದೀರಾ.
ಹ್ಮ್.
ಎಷ್ಟು ವರ್ಷದಿಂದ ಹಳ್ಳಿಕಾರ್ ತಳಿನ ಕಟ್ಕೊ ಬರ್ತಿದ್ದೀರಾ ನೀವು?
ಸುಮಾರು ನನ್ಗೆ ಒಂದು ಇಪ್ಪತ್ತು ವರ್ಷ ಹೆಂಗಾಗ್ತೋ ಅವತ್ತಿಂದಲೇ ಹಳ್ಳಿಕ ದನಗಳ ಉಪಯೋಗಿಸ್ತಾ ಇದ್ವಿ.
ಉಪಯೋಗಿಸ್ತಾ ಇದ್ದೀರಾ. ನಿಮ್ಮ ತಂದೆಯರ ಕಾಲದಲ್ಲಿ
ಹ್ಮ್. ನಮ್ಮ ತಂದೆ ಕಾಲಲ್ಲೂ ಇದೇ ವರ, ಇದೇ ವರ.
ಇದೇ ಅವರ. ಈಗ ನೀವು ಪ್ರೆಸೆಂಟ್ ನೀವು ನಿಮ್ಮ ಬುದ್ಧಿ ಕಂಡಂಗೆ ನೀವು ತಂದಾಗ ಏನ್ ರೇಟು ತಂದಿರಿ? ಎತ್ಕೊ ಕರುಗಳನ್ನಾಗಿರ್ಲಿ ಎತ್ಕೊಳ್ಳಾಗಿರ್ಲಿ.
ಆಗ ಇಪ್ಪತ್ತು ವರ್ಷದಿಂದ ಭಾರಿ ಕಮ್ಮಿ ಇದ್ದು, ಇವಾಗ ಎಲ್ಲ ಡಿಮ್ಯಾಂಡ್ ಆಗವೆ.
ಹಾ. ಹಾ.
ಹೆಚ್ಚು ಕಡಿಮೆ ಆವಾಗ ಒಂದ್ ಹತ್ತು ಸಾವಿರ ಇದ್ದವು, ಇವಾಗ ಒಂದ್ ಎರಡ್ ಲಕ್ಷ ಆಗವೆ.
ಹಾ, ಎರಡ್ ಲಕ್ಷ.
ಹ್ಮ್.
ಈಗ ನೀವು ಎರಡ್ ಜೊತೆ ಕರುಗಳನ್ನ ತಗೊಂಡ್ ಬಂದಿದ್ದೀರಾ, ಎಷ್ಟೆಲ್ಲ ಇವೆ ಎರಡು?
ಹ್ಮ್. ಇವು ನಾಲ್ಕಲ್ಲು ಅಲ್ಲವೆ, ಅವು ನಾಲ್ಕಲ್ಲವೆ.
ನಾಲ್ಕಲ್ಲಿ ಇದ್ದಾವ.
ಹ್ಮ್.
ಕೆಲ್ಸ, ಗಾಡಿ ಕೆಲ್ಸ, ಉಳುಮೆ
ಗ- ಉಳುಮೆ, ಗಾಡಿ ಕೆಲಸ ಎಲ್ಲಾನು ಉಪಯೋಗಿಸಿದ್ವಿ.
ಉಪಯೋಗಿಸ್ತಾ ಇದ್ದೀರಾ.
ಹ್ಮ್.
ಈಗ ಏನ್ ಹೇಳ್ತಿದಾರೆ ಅಂದ್ರೆ ಎಲ್ಲರೂ ಕೇಳೋದ್ರಿಂದ ರೈತರುಗಳಿಗೆ, ಸಣ್ಣ ರೈತರು ಈಗ ಉಳುಮೆಗೆ ಯಾರು ತಗೋತೀನಿ ಅಂತಂತಿದಾರೆ ಅವ್ರಿಗೆ ಎತ್ಕೊಳ್ಳ ತೆಗಿಯಕ್ ಆಗ್ತಿಲ್ಲ. ಯಾಕಂದ್ರೆ ಈ ಸೋಕಿ ದನ ಕಟ್ಟಿರೋದ್ರಿಂದ ಎಲ್ಲರೂ ಬೆಲೆಗಳನ್ನ ಜಾಸ್ತಿ ಹೇಳ್ತಿದ್ದಾರೆ.
ಹೌದು.
ಎಲ್ಲರೂ ಹತ್ತು ಲಕ್ಷ ಹದಿನೈದು ಲಕ್ಷ ಇದೇ ರೀತಿ ಹೇಳ್ತಿದ್ದಾರೆ.
ಹೌದು.
ಇದರಿಂದ ಸಣ್ಣ ರೈತರುಗಳಿಗೆ ಎತ್ಕೊಳ್ಳ ತೆಗಿಯ ತಗೊಳಕ್ ಆಗ್ತಿಲ್ಲ. ಇದ್ರ ಬಗ್ಗೆ ಏನಾರು ಹೇಳ್ತೀರಾ?
ಇಲ್- ಇಲ್ಲ, ಅವರು ಮಾಮೂಲಿ ಉಪಯೋಗಿಸ್ಕೊಂಬಂದ್ರೆ ಈಗ ಜಾಸ್ತಿ ಆದ್ರೂ ಉಪಯೋಗಿಸ್ಬೋದು.
ಹ್ಮ್
ಹೊಸ್ದಾಗ್ ಬಂದಾಗ ಭಯ ಆಗ್ತದೆ.
ಹ್ಮ್
ಅವರೇ ಉಪಯೋಗಿಸ್ಕೊಂಡು ಉಪಯೋಗಿಸ್ಕೊಂಡು ಬಂದಾಗ ಎಷ್ಟಾದ್ರೂ ಕಟ್ಕೊಳ್ಳೋಣ ಅನ್ನೋ ಒಂದು ವೃತ್ತಿ ಇರ್ತದೆ.
ಹಾ, ಹಾಗೆ ಅಣ್ಣ.
ಹ್ಮ್.
ಈಗ ಏನ್ ಬೆಲೆ ಹೇಳ್ತಾ ಇದೀರಾ ನೀವು ತಂದಿರೋ ಎತ್ಗಳಿಗೆ?
ಇವಕ್ಕೆ ಒಂದೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಹಾ,
ಅವಕ್ಕೆ ಒಂದು ಮೂವತ್ತೈದು ಹೇಳ್ತಾ ಇದ್ದೀವಿ.
ಒಂದು ಮೂವತ್ತೈದು.
ಹ್ಮ್.
ಫೈನಲಿ ಎಲ್ಲಿ ಗಂಟೆ ಬಂದ್ರೆ ದನಗಳನ್ನ ಕೊಡ್ತೀರಾ ನೀವು?
ಇವು ಒಂದು ಇಪ್ಪತ್ತೈದಕ್ಕೆ ಬಂದು ಬಿಡ್ತೀವಿ.
ಹಾ,
ಅವು ಒಂದು ಹದಿನೈದು ಬಂದ್ರೆ ಬಿಡ್ತೀವಿ.
ಒಂದು ಹದಿನೈದು.
ಹ್ಮ್.
ಈಗ ಬ್ಯಾ- ಈಗ ಏನೇನ ಫುಡ್ ಏನೇನ್ ಕೊಡ್ತಾ ಇದೀರಾ ಅವಕ್ಕೆ? ತಿಂಡಿ ಆ ರೀತಿ ಆಗಿರ್ಬೋದು.
ಉಳ್ಳಿ ನುಚ್ಚು, ಆ, ಗೋಧುವೆ, ಆ, ರವೆ ಬೂಸ ಕೊಡ್ತಾರೆ.
ಹ್ಮ್. ಕೊಡ್ತಾ ಇದೀರಾ. ಆಯ್ತು ಅಣ್ಣ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ನಿಮ್ ತಲೆಗೆ ಇದ್ ನಿಲ್ಲಂತದ್ ಬೇಡ, ನಿಮ್ ಮಕ್ಳು ಕಾಲಕ್ಕೂ ಬೆಳೀಲಿ. ಯಾಕಂದ್ರೆ ತಳಿ ಉಳಿಬೇಕು ಅನ್ನೋದು ನಮ್ಮದೊಂದು ಆಸೆ. ಹಳ್ಳಿಕಾರ್ ತಳಿನ ಬಸಪ್ಪನ ಮೆರ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಣ್ಣ.
ಹಾ, ಆಯ್ತು.
ತುಂಬಾ ಚೆನ್ನಾಗಿ ಮಾತಾಡ್ರಿ. ಎರಡ್ ಜೊತೆ ವಿಡಿಯೋ ಮಾಡ್ಕೊ. ಹಿಂದಿಂದ ಹಿಂದಿಂದ ಒಂದು ವಿಡಿಯೋ ಮಾಡ್ಕೊ. ಯಾವತ್ ಬಂದ್ರಿ ಅಣ್ಣ ಜಾತ್ರೆಗೆ?
ನಾವು ಮೊನ್ನೆನೇ ಬಂದಣ್ಣ. ಹ್ಞೂ.
ಮೊನ್ನೆನೆ ಬಂದಿದ್ದೀರಾ? ಆ ಎಷ್ಟು ವರ್ಷದಿಂದ ಹಳ್ಳಿಕಾರ್ ತಳಿನ ನೀವು ಕಟ್ಕೊ ಬರ್ತಾ ಇದ್ದೀರಾ?
ನಾವು ಮೊದಲು ನಮ್ಮ ತಾತವರೆಲ್ಲ ಸಾಕ್ತಿದ್ರು.
ಹಾ,
ನಾವು ಇವಾಗ ಒಂದು ಮೂರು ವರ್ಷದಿಂದ ನಾವು ಸಾಕ್ತಾ ಇದ್ದೀವಿ.
ಮೂರು ವರ್ಷದಿಂದ. ಮತ್ತೆ ಈಗ ಒಂದೇ ಒಂಟಿ ಒಂಟಿ ಬರೀ ಒಂಟಿ ತಗೊಂಡ್ಬಂದಿದ್ದೀರಾ?
ಇದೊಂದು ಒಂಡಿ ಐತೆ, ಆ ಕಡೆ ಒಂದು ಜೊತೆ ಐತೆ.
ಆ ಕಡೆ ಒಂದ್ ಜೊತೆ ಆಯ್ತಾ?
ಹ್ಞೂ.
ಇದಕ್ಕೆ ಏನಾರ ಕೂಟ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಹಾ, ಊಟ ಹಾಕಿ ಹುಡುಕ್ತಾ ಇದೀವಿ, ಇನ್ನೂ ಸಿಕ್ಕಿಲ್ಲ.
ಏ, ಇಲ್ಲ ಮಾರ್ತೀರಾ ಇದನ್ನ?
ಇಲ್ಲ, ಮಾರಲ್ಲ, ಮಡಿಕತ್ತೀವಿ.
ಮಡಿಕತ್ತೀರಾ?
ಹಾ.
ಕೆಲಸ ಮೊದ್ಲು ಏನಾರು ಕೂಟ ಇತ್ತ ಇದ್ರ ಜೊತೆ?
ಕೆಲಸ ಮಾಡುತ್ತೆ, ರೇಸ್ ಹೋಗುತ್ತೆ ಇದು. ಹಾ, ಚಿಕ್ಕಮಂಗ್ಳೂರಲ್ಲಿ ಇತ್ತು, ಅಲ್ಲಿಂದ ನಾವು ತಂದಿರೋದು.
ರೇಸ್ ಹೋಯ್ತಿದ್ರಾ? ಯಾವ್ದಾರ ರೇಸ್ ಪ್ಲೇಸ್ ಎಲ್ಲಾರ ಆಗೈತಾ?
ಪ್ಲೇಸ್ ಅವ್ರ ಹತ್ರ ಇದ್ದಿದ್ದು, ನಾನು ನೋಡ್ಕೊಂಡೆ.
ಏನ್ ಬೆಲೆ ಕೊಟ್ಬಿಟ್ಟು ತಗೊಂಬಂದ್ರಿ ಇದನ್ನ?
ಇದು ಒಂದು ಐವತ್ತೊಂದು.
ಒಂದ್ ಐವತ್ತೊಂದು. ಈಗ ಮಾರಾಟಕ್ಕೆ ಇಟ್ಟಿಲ್ಲ ನೀವು, ಇದು ಕೂಟ ಮಾಡೋಣ ಅಂತಿದ್ವಿ.
ಇಲ್ಲ ಇಲ್ಲ, ಊಟ ಮಾಡಿ.
ನೆಕ್ಸ್ಟ್ ರೇಸ್ಗೆ ಏನಾರು ಹಾಕ್ಬೇಕು ಅನ್ಕೊಂಡಿದ್ದೀರಾ ಇಲ್ಲ ಉಳುಮೆಗೆ ಏನೋ ಆ ರೀತಿ ಹ್ಮ್, ಸೋಕೆಗೆ ಅಂತಾನೆ ಇಟ್ಕೊಂಡಿದ್ದೀರಾ?
ಇಲ್ಲ, ಇದು ಶೋಗೆ ಮಡಿಕತ್ತೀವಿ. ಇದು ಹಾ, ಊಟ ಹಾಕ ಶೋಗೆ ಮಡಿಕತ್ತೀವಿ.
ಕೂಟ ಹಾಕೊಂಡು ಏನೇನ್ ಇದಕ್ಕೆ ಫುಡ್ ಏನೇನ್ ಕೊಡ್ತಾ ಇದ್ದೀರಾ?
ಫುಡ್ಡು ರವೆ ಬೂಸ, ಹಿಂಡಿ, ಚಕ್ಕೆ, ಕಡಲೆ ಒಟ್ಟು, ಆಮೇಲೆ ಇದು ಹುಳ್ಳಿ.
ಹಾ ಹ್ಮ್ ಒಳ್ಳೆ ನುಚ್ಚು ಆ ರೀತಿ.
ಹಾ, ಹೌದು.
ಈಗ ಕರ್ಗೋಳ್ ತಗೊಂಬಂದಿದ್ದೀರಲ್ಲ, ಅವು ಎಷ್ಟೆಲ್ಲ ಐತೆ?
ಅವು ಅಲ್ಲಾಗಿಲ್ಲ ಇನ್ನು.
ಇನ್ನೂ ಅಲ್ಲಾಗಿಲ್ವಾ?
ಹಾ.
ಆ, ಬೆಲೆ ಏನ್ ಹೇಳ್ತಿದ್ದೀರಾ ಅವಕ್ಕೆ?
ಬೆಲೆ ಒಂದು ನಲವತ್ತು, ಒಂದು ನಲವತ್ತು ಹೇಳ್ತಾ ಇದ್ದೀವಿ.
ಒಂದು ನಲ್ವತ್ತು ಮಾರಾಟಕ್ಕೆ ಇಟ್ಟಿದ್ದೀರಾ.
ಹಾ.
ಫೈನಲಿ ಎಷ್ಟಂದ್ರೆ ಬಿಟ್ಬಿಡ್ತೀರಾ?
ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀವಿ.
ಹತ್ತು ಸಾವಿರ ಹೆಚ್ಚು ಕಮ್ಮಿನಾ? ಅಣ್ಣ ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಹಳ್ಳಿ ಹಳ್ಳಿಕಾರ ಮೇಲಿನ ಪ್ರೀತಿ ಇದೇ ರೀತಿ ಇರ್ಲಿ. ಮುಂದೆ ಯಾವತ್ತಿಗೂ ಹಳ್ಳಿಕಾರ ಅನ್ನೋಂಥದ್ದು ತಳಿ ಅನ್ನೋಂಥದ್ದು ಅಳಿಬಾರ್ದು, ಉಳಿತಾ ಹೋಗ್ಲಿ ನಮ್, ಯಾಕೆಂದ್ರೆ ಅದು ನಮ್ ದೇಸಿ ತಳಿ ಉಳಿಬೇಕು. ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
ಹೌದು, ಹುಳಿ.
ಇದೇ ರೀತಿ ಬಸಪ್ಪನ ಮೇಲ್ಗಡೆ ಪ್ರೀತಿ ಆ, ಸದಾ ಆಗಿರ್ಲಿ ಅಣ್ಣ.
Thank thank
thanks ಅಣ್ಣ. P
P A
P double A
P double A P
P G O W D A.
P O.
ಸಂಜೆ ಈಗ ಹೋಗಿ ಎಡಿಟ್ ಮಾಡಿದ್ರೆ ಸಂಜೆ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ, ಬೆಳಗ್ಗೆ ಬೆಳಗ್ಗೆ.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲ.